ಕ್ರೇಜಿಸ್ಟಾರ್ ಡಾ.ವಿ.ರವಿಚಂದ್ರನ್ ಅವರ ಪುತ್ರ ವಿಕ್ರಮ್ ರವಿಚಂದ್ರನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮೈಸೂರಿನಲ್ಲಿ ಸಿಪಾಯಿ ರವಿಚಂದ್ರನ್ ಸೇನೆ ವತಿಯಿಂದ ಹುಟ್ಟುಹಬ್ಬವನ್ನು ಮೈಸೂರಿನ ತಿಲಕ್ ನಗರದ ಸರ್ಕಾರಿ ಅಂಧ ಮತ್ತು ಮೂಕ ಶಾಲೆಯ ಮಕ್ಕಳೊಂದಿಗೆ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಹಾಗೂ ಮುಂದಿನ ಚಿತ್ರ ಮುಧೋಳ್ ಚಿತ್ರವು ಬಿಡುಗಡೆಗೆ ತೆರೆಗೆ ಬರಲಿದ್ದು, ಈ ಚಿತ್ರವು ಶತದಿನೋತ್ಸವ ಆಚರಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಹಾಗೂ ಸಿಪಾಯಿ ರವಿಚಂದ್ರನ್ ಸೇನೆಯ ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾದ Naguvanahalli Dhanraj, crazy Kiran, crazy Ravi, crazy Chikkanna, crazy Manu, crazy Swamy ಉಪಸ್ಥಿತರಿದ್ದರು.
ಕ್ರೇಜಿಸ್ಟಾರ್ ರವಿಚಂದ್ರನ್ ಕನ್ನಡ ಕನಸುಗಾರ ಅವರ ಪುತ್ರ ವಿಕ್ರಮ್ ರವಿಚಂದ್ರನ್ ಅವರ ಬರ್ತಡೇ ಇಂದು. ಅದಕ್ಕಾಗಿ ನಾವು ಅಭಿಮಾನಿಗಳು ಎಲ್ಲ ಬಂದು ನಮ್ಮ ಬಾಸ್ಗೆ ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಚಿತ್ರ ಮಾಡಿ ಅವರು ದೊಡ್ಡ ಹೆಸರು ಕಾಣಲಿ, ದೊಡ್ಡ ಹೀರೋ ಆಗಲಿ ಅಂದ್ಬಿಟ್ಟು ನಾವು ಅವರ ಅಭಿಮಾನಿಗಳು ಕೇಳಿಕೊಳ್ಳುತ್ತಾ ಇದ್ದೀವಿ. ವಿಕ್ರಮ್ ರವಿಚಂದ್ರನ್ ಅವ್ರಿಗೆ, ವಿಕ್ರಮ್ ರವಿಚಂದ್ರನ್ ಅವ್ರಿಗೆ happy birthday Vicky boss.
Happy birthday.
Happy birthday Vicky boss.
ಹಾಗೆ ಮುಂದೆ ಇನ್ನೇನು 2 ತಿಂಗಳಲ್ಲಿ ಮುಧೋಳ್ ಚಿತ್ರ ರಿಲೀಸ್ ಆಗ ಟೀಸರ್ ರಿಲೀಸ್ ಆಗುತ್ತೆ, ನೋಡಿ ಹಾರೈಸ್ಬೇಕಂತ ವಿನಂತಿ.
ಬರ್ತ್ಡೇ.